ಇಂಥ ಟೈಮಲ್ಲಿ ನಾವು ಎದುರಲ್ಲಿ ಬ ಪಾಕಿಸ್ತಾನ ಸದೆ ಬಡ್ದಿದ್ರೆ ಅವ್ನು ಇನ್ನೂ ಜನ್ಮದಲ್ಲಿ ಇಡೀ ಪ್ರಪಂಚ ಇರೋ ತನಕ ನಮ್ಮ ಸಹವಾಸಕ್ಕೆ ಅವ್ರು ಬರ್ಕೂಡ್ದು. ಆ ಏಟು ನಾವು ಕೊಡ್ಬೋದಾಯಿತು. ಅದು ಆ ನಿರೀಕ್ಷೆನೇ ನಾವೆಲ್ಲರೂ ಮೋದಿಯವ್ರ ಮೇಲೆ ಇಟ್ಕೊಂಡಿದ್ದೀವಿ. ಇಷ್ಟು ದಿನ ಮೋದಿ ಇದ್ದರೆ ನಮ್ಮ ಭಾರತ ಭಾರತ ಭಾರತದ ಮೋದಿ ಅಂತ ಹೇಳ್ತಾ ಇದ್ವಲ್ಲ, ಆ ನಂಬಿಕೆ ನಾವು ಕಳ್ಕೊಂಬಿಟ್ರು ಮೋದಿಯವ್ರು ನಮ್ಮ ಹತ್ರದಿಂದ.
ಸೊ ಎಲ್ಲ ತುಂಬ ನೂರಾರು ಜನ ಕಾರ್ಯಕರ್ತರು, ಸ್ನೇಹಿತರು ಎಲ್ಲ ಶುಭ ಕೋರ್ತಿದ್ದಾರೆ. ಎಲ್ರಿಗೂ ಏನು ಹೇಳಕ್ ಬಯಸ್ತೀರಾ ಸರ್?
ಸರ್, ಎಲ್ರಿಗೂ ಅಷ್ಟೇ ನಾವು ದೇವರಲ್ಲಿ ಕೇಳ್ಕೊಳೋದು, ಎಲ್ರಿಗೂ ಒಳ್ಳೆ ಆಯುಸ್ಸು, ಆರೋಗ್ಯ, ನೆಮ್ಮದಿ, ಸಂತೋಷ ಎಲ್ಲ ಕೊಟ್ಟು ಎಲ್ಲರನ್ನೂ ಚೆನ್ನಾಗಿ ಇಕ್ಕೋಬೇಕು. ಯಾರ್ಯಾರಿಗೂ ಯಾವ ಒಂದು ತೊಂದರೆಗಳು ಆಗ್ಕೂಡ್ದು. ಮನೆಯೂ ಅಷ್ಟೇ, ಈ ಪುಲ್ವಾಮಾದ ಏನಾಯಿತು ಇಂಥಂಥದ್ದು ಇನ್ನೂ ನಮ್ಮ ದೇಶದಲ್ಲಿ ಯಾವುದು ಮರುಕಳಿಸದೆ ಎಲ್ಲರೂ ನೆಮ್ಮದಿ ಸಂತೋಷವಾಗಿ ಬದುಕೋಕ್ಕೆ ದೇವರು ನಮಗೆಲ್ರಿಗೂ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊತೀವಿ ಸರ್.
ಸರ್, ಟ್ರಂಪ್ ಮೂಲಕ ವಿರಾಮ ಒಂದು ಯುದ್ಧ ವಿರಾಮ ಹೇಳಿದ್ರು ಮತ್ತೆ ಏನೋ ಯೂಶ್ವಲಿ ಡ್ರೋನ್ ಬಿಡ್ತಿದ್ದಾರೆ ಪಾಕ್ನ ಒಂದು ನೀಚ ಸ್ಥಿತಿ.
ಸರ್, ಈ ಒಂದು ವಿಚಾರದಲ್ಲಿ ನಮ್ಮ ಭಾರತಕ್ಕೆ ನನ್ನ ನನ್ನ ಅಭಿಪ್ರಾಯ ನಮಗೊಂಥರ ಏನು ಹೇಳೋದು ಅಂತ ಅರ್ಥ ಆಗ್ತಾಯಿಲ್ಲ. ಯಾಕಂದರೆ ನಮಗೆ ಸುಮಾರು ಒಂದು ಎಪ್ಪತ್ತು ಎಪ್ಪತ್ತೈದು ವರ್ಷದಿಂದ ಶತ್ರುವಾಗಿ ನಿಂತ್ಕೊಂಡು ಒಂದೊಂದು ನಮ್ಮ ಅಭಿವೃದ್ಧಿ ಕೆಲಸದಲ್ಲಿ ಕಾಲು ಎಳ್ಕೊಂಡು ಕಾಲು ಎಳ್ಕೊಂಡು ನಮ್ಗೆ ತೊಂದರೆಗಳು ಕೊಟ್ಕೊಂಡು ಅಮಾಯಕರನ್ನ ಬಲಿ ತಗೊಂಡು ಅಮಾಯಕರುಗಳನ್ನ ದಾಳಿ ಮಾಡಿ ಸಾಯಿಸ್ಕೊಂಡು ಈ ಥರ ನಮಗೆ ಒಂದು ಶತ್ರು ಸ್ಥಾನದಲ್ಲೇ ಇವತ್ತು ಅವತ್ತಿಂದ ಬಿ ನಮಗೆ ಪಾಕಿಸ್ತಾನ ತೊಂದರೆ ಕೊಟ್ಕೊಂಡು ಬರ್ತಾಯಿದೆ.
ನಿಜ,
ಅದನ್ನು ಒಂದು ಕಾಲದಲ್ಲಿ ಇಂದಿರಾ ಗಾಂಧಿ ಅವರು ಸದೆ ಬಡ್ದಿದ್ರು ಸರಿಯಾಗಿ.
ಕರೆಕ್ಟ್
ಅದೇ ರೀತಿಯಲ್ಲಿ ಅದಕ್ಕನ್ನ ಇನ್ನೂ ಹೆಚ್ಚಿನ ಶಕ್ತಿಯಲ್ಲಿ ಅವತ್ತಿನ ದಿವಸ ನಾವೆಲ್ಲ ಬರಗಾಲಗಳು, ಎಮರ್ಜೆನ್ಸಿ, ಇನ್ನೊಂದು ಮತ್ತೊಂದು ಎಲ್ಲ ನಮ್ಮ ದೇಶ ಹಿಂದೆ ಬಿದ್ದಿತ್ತು.
ಕರೆಕ್ಟ್
ಇವತ್ತು ಎಲ್ಲ ವಿಚಾರದಲ್ಲಿ ನಾವು ಮುಂದೆ ಇದ್ದೀವಿ. ಇಡೀ ನಮ್ಮ ಪ್ರಪಂಚದಲ್ಲೇ ಮೂರನೇ ನಾಲ್ಕನೇ ಜಾಗದಲ್ಲಿ ಬರುವಂಥ ನಿಂತ್ಕೊಳ್ಳೋವಂಥ ಪರಿಸ್ಥಿತಿಯಲ್ಲಿ ಇವತ್ತು ನಾವು ಇದ್ದೀವಿ. ನಮಗೆಲ್ಲ ಶಕ್ತಿ ಇವತ್ತು ತುಂಬಿದೆ, ದೇವ್ರು ಕೊಟ್ಟಿದ್ದಾರೆ.
ನಿಜ.
ಇಂಥ ಟೈಮಲ್ಲಿ ನಾವು ಎದುರು ನಮ್ಮ ಎದುರಲ್ಲಿ ಬ ಪಾಕಿಸ್ತಾನ ಸದೆ ಬಡ್ದಿದ್ರೆ ಅವ್ನು ಇನ್ನೂ ಜನ್ಮದಲ್ಲಿ ಇಡೀ ಪ್ರಪಂಚ ಇರೋ ತನಕ ನಮ್ಮ ಸಹವಾಸಕ್ಕೆ ಅವ್ರು ಬರ್ಕೂಡ್ದು. ಆ ಏಟು ನಾವು ಕೊಡ್ಬೋದಾಯಿತು. ಅದು ಆ ನಿರೀಕ್ಷೆನೇ ನಾವೆಲ್ಲರೂ ಮೋದಿಯವ್ರ ಮೇಲೆ ಇಟ್ಕೊಂಡಿದ್ದೀವಿ. ಮೋದಿಯವ್ರು ಖಂಡಿತ ಅವ್ನ ಬುದ್ಧಿ ಕಲಿಸ್ತಾರೆ, ಪಾಕಿಸ್ತಾನ ನಿರ್ನಾಮ ಮಾಡ್ತಾರೆ, ನಾವು ಇನ್ನೂ ನಮ್ಮ ಜೀವನದಲ್ಲಿ ನಮ್ಗೆ ಶತ್ರು ಅನ್ನೋದೇ ಇರಲ್ಲ ಅನ್ನೋ ಮಟ್ಟಕ್ಕೆ ನಾವೆಲ್ಲ ಆಸೆ ಬಿಟ್ವಿ. ಅದು ಏನು ಮಾಡ್ಕೊಂಡ್ಬಿಟ್ರೆ ಮೋದಿ ಮೇಲೆ ಇರೋ ಆಸೆ ಪೂರ್ತಿ ನಮಗೆಲ್ಲ ನಿರಾಸೆ ಆಗೋಯ್ತು. ನನ್ನ ಮಾತ್ರ ಇಲ್ಲ, ಇಡೀ ನಮ್ಮ ಭಾರತ ಜನತೆಗೆ ಪಾಕಿಸ್ತಾನ ಅವಾಗವಾಗ ನಮ್ಗೆ ಕೆಣಕೋದಕ್ಕೆ ಇದು ಅಂತ್ಯ ಕಾಣಿಸುವಂಥ ಒಳ್ಳೆ ಟೈಮ್ ಇದು. ಬಟ್ ಇದ್ದಕ್ಕಿದ್ದಂಗೆ ಒಂದೇ ದಿವ್ಸಕ್ಕೆ ನಾನು ವಿರಾಮ ಘೋಷಣೆ ಮಾಡ್ತೀನಿ ಅಂತಾರೆ, ಅವರ ಒಳಗಡೆ ಒಳಗಡೆನೇ ಅದು ಏನೋ ರಾಜ್ಯಕ್ಕೆ ಹೋಗ್ತಾರೆ ಅಂತ ಹೇಳಿದ್ರೆ, ನಾವು ಪಾಕಿಸ್ತಾನ ನಮ್ಮ ಇಪ್ಪತ್ತಾರು ಜನ ನಾವು ಇವತ್ತು ಕಳ್ಕೊಂಡಿವಿ. ನಾಲ್ಕೈದು ವರ್ಷದ ಹಿಂದೆ ಅದೇ ಪುಲ್ವಾಮಾ ಅಲ್ಲಿ ನಲವತ್ತೇಳು ಜನ ನಮ್ಮ ಸೈನಿಕರಿಗೆ ಕಳ್ಕೊಂಡಿವಿ. ಮಧ್ಯ ಮಧ್ಯದಲ್ಲಿ ಎಷ್ಟೋ ಜನ ಹುತಾತ್ಮರು ನಾವು ಕಳ್ಕೊತಾನೆ ಇದ್ದೀವಿ ದಿನ ದಿನ. ಇದನ್ನೆಲ್ಲ ಇಕ್ಕೊಂಡು ಅವ್ರನ್ನ ನಾವು ಸದೇ ಬಡಿಯೋದು ಬಿಟ್ಬಿಟ್ಟು ಅವ್ರ ಹತ್ರ ರಾಜಿ ಆಗೋ ಅವಶ್ಯಕತೆಯೇ ಇಲ್ಲ. ಮಾಡೋದು ಮಾಡ್ತೀವಿ, ಒಂದು ಸತಿ ನರ್ ನಿರ್ನಾಮ ಮಾಡೋಂಥ ಕೆಲಸ ಮೋದಿಯವರು ಮಾಡಬೇಕಾಯ್ತು, ಅದು ಮಾಡಲಿಲ್ಲ. ಅದರಿಂದ ನಮಗೆ ಅವ್ರ ಮೇಲಿರೋಂಥ ನಂಬಿಕೆನೇ ಹೋಗ್ಬಿಟ್ಟೆ ಹೊರಟೋಯ್ತು. ಇಷ್ಟು ದಿನ ಮೋದಿ ಇದ್ದರೆ ನಮ್ಮ ಭಾರತ ಭಾರತ ಭಾರತದ ಮೋದಿ ಅಂತ ಹೇಳ್ತಾ ಇದ್ವಲ್ಲ, ಆ ನಂಬಿಕೆ ನಾವು ಕಳ್ಕೊಂಬಿಟ್ರು ಮೋದಿಯವರು ನಮ್ಮ ಹತ್ರದಿಂದ.